ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾನಾ ಬ್ಯಾಂಕ್ಗಳನ್ನ ನೋಡಿರ್ತೀರಿ. ಹಣ ನೀಡಿದ್ರೂ ಸಿಗದ ಮಾನವನ ಚರ್ಮಕ್ಕೂ ಇದೆ ಒಂದು ಬ್ಯಾಂಕ್. ಆದರೆ ಇಲ್ಲಿ ಹಣಕಾಸಿನ ವ್ಯವಹಾರ ನಡೆಯೋದಿಲ್ಲ. ಬದಲಾಗಿ ಇಲ್ಲಿ ದಾನವೇ ಪ್ರಧಾನ. ಸುಟ್ಟ ಗಾಯಗಳು, ರಸ್ತೆ ಅಪಘಾತ ಸೇರಿ ವಿವಿಧ ಸಂದರ್ಭದಲ್ಲಿ ಚರ್ಮಕ್ಕೆ ಭಾರಿ ಪ್ರಮಾಣದಲ್ಲಿ ಹಾನಿ ಮಾಡಿಕೊಂಡವರಿಗೆ ಈ ಬ್ಯಾಂಕ್ ಉಚಿತವಾಗಿ ಚರ್ಮ ಒದಗಿಸೋದರ ಮೂಲಕ ಜೀವರಕ್ಷಕದಂತೆ ಕಾರ್ಯನಿರ್ವಹಿಸ್ತಾ ಇದೆ.
ನಾವೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿರುವ ಸ್ಕಿನ್ ಬ್ಯಾಂಕ್ನಲ್ಲಿದ್ದೇವೆ. ಇದು ರಾಜ್ಯದ ಪ್ರಥಮ ಹಾಗೂ ಏಕೈಕ ಸರ್ಕಾರಿ ಸ್ಕಿನ್ ಬ್ಯಾಂಕ್ ಆಗಿದೆ. ಇಲ್ಲಿ ಮೃತರ ಚರ್ಮವನ್ನು ದಾನವಾಗಿ ಪಡೆಯಲಾಗುತ್ತದೆ. ಹೀಗೆ ಪಡೆದ ಚರ್ಮವನ್ನು ಯಾವ ರೀತಿ ಸಂಸ್ಕರಣೆ ಮಾಡುತ್ತಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ರೋಟರಿ ಮತ್ತು ಆಶೀರ್ವಾದ ಸಂಸ್ಥೆಯ ಸಹಯೋಗದಲ್ಲಿ 2016ರಲ್ಲಿ ಈ ಸ್ಕಿನ್ ಬ್ಯಾಂಕ್ ಸ್ಥಾಪಿಸಿದೆ. BMCRI ಅಡಿ ಇರುವ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈ ಬ್ಯಾಂಕ್ ಕಾರ್ಯನಿರ್ವಹಿಸ್ತಾ ಇದೆ. ಅಂಗಾಂಗ ದಾನದ ಮಾದರಿಯಲ್ಲೇ ಮೃತರ ಚರ್ಮವನ್ನು ಇಲ್ಲಿ ದಾನವಾಗಿ ಪಡೆದು ದಾಸ್ತಾನು ಮಾಡಲಾಗತ್ತೆ. ಈ ಬ್ಯಾಂಕ್ ನೂರಾರು ಗಾಯಾಳುಗಳಿಗೆ ನೆರವಾಗೋದ್ರ ಮೂಲಕ ಸದ್ದಿಲ್ಲದೆ ಜೀವ ಉಳಿಸುವ ಮೌನ ಸೇವೆ ಮಾಡ್ತಾ ಇದೆ.
ಇದು ಹಾರ್ವೆಸ್ಟ್ ಮಾಡಿದ skin after 24 to 48 hours ಆದಮೇಲೆ ಇದನ್ನು ಗ್ಲಿಸರಾಲ್ಗೆ ಚೇಂಜ್ ಮಾಡ್ತೀವಿ. ಅಂದರೆ 50% ಗ್ಲಿಸರಾಲಿಂದ 85% ಗ್ಲಿಸರಾಲ್ಗೆ ಚೇಂಜ್ ಮಾಡ್ತೀವಿ. ಆವಾಗ ನಾವು ಆ್ಯಂಟಿಬಯೋಟಿಕ್ಸ್ ಕೂಡ ಆ್ಯಡ್ ಮಾಡ್ತೀವಿ. ಇದು ಸೆಕೆಂಡ್ ಫೇಸ್ ಗ್ಲಿಸರಾಲು. ಇದನ್ನು 4 to 8 degree Celsius 21 ಡೇಸನ್ನ store ಮಾಡ್ತೇವೆ. ಇದು ಸ್ಟೋರ್ ಮಾಡೋಕ್ಕಿಂತ ಮುಂಚೆ ಇದನ್ನು 3 ಅವರ್ಸ್ ಇನ್ಕ್ಯುಬೇಟ್ರಲ್ಲಿ ನಾವು ಇದು ಮಾಡ್ತೇವೆ.
ಅಂಗಾಂಗ ದಾನದಂತೆ ಚರ್ಮವನ್ನು ದಾನ ಮಾಡಬಹುದಾಗಿದ್ದು ಇದು ಕಾನೂನುಬದ್ಧವಾಗಿದೆ. 18 ವರ್ಷಗಳು ಮೇಲ್ಪಟ್ಟ ಮೃತರ ಚರ್ಮವನ್ನು ಕುಟುಂಬಸ್ಥರ ಒಪ್ಪಿಗೆ ಪಡೆದು ಸಂಗ್ರಹಿಸಲಾಗುತ್ತೆ. ದಾನಿಯ ತೊಡೆ ಮತ್ತು ಕಾಲಿನ ಭಾಗದ ಮೇಲ್ಪದರವನ್ನು ಮಾತ್ರ ತೆಗೆದು ಬ್ಯಾಂಡೇಜ್ ಮಾಡಲಾಗುತ್ತೆ.
Minor burns up to 20% will be manage with patient. ಅವ್ರದ್ದೇ ಸ್ಕಿನ್ನ ಹಾಕಿ ಕವರ್ ಮಾಡ್ಬೋದು. Somewhere between 20% to 60% to 70% burns ಅವರಿಗೆ ಬಾಡಿ ಏರಿಯಾ ಸುಟ್ಟಿದ್ರೆ ಅವ್ರ ಬಾಡಿನಲ್ಲಿ ಸ್ಕಿನ್ ಅವೈಲಬಿಲಿಟಿ ಇರೋದಿಲ್ಲ. ಅಂಥ ಟೈಮಲ್ಲಿ ನಮಗೆ ಸ್ಕಿನ್ ಡೊನೇಷನ್ನು ಆಪ್ಷನ್ ಬರ್ತದೆ. ಅದರಲ್ಲಿ ಸ್ಕಿನ್ ಡೊನೇಷನಲ್ಲಿ ಈ ಕೆಡವರ್ ಸ್ಕಿನ್ ಗ್ರಾಫ್ಟ್ ಅಂತ ಹೇಳ್ತೀವಿ. ಕೆಡವರ್ ಸ್ಕಿನ್ ಗ್ರಾಫ್ಟ್ ಅಂದರೆ ಒಬ್ಬ ಮನುಷ್ಯ 18 ವರ್ಷದಿಂದ 70 ವರ್ಷದವರೆಗೆ ವಯಸ್ಸಿರೋರು ಯಾವುದೇ ವ್ಯಕ್ತಿ ಅವರು ಸತ್ತ 6ರಿಂದ 8 ಗಂಟೆ ಒಳಗಡೆ ಅವರ ದೇಹದಿಂದ ನಾವು ಸ್ಕಿನ್ನನ್ನು ಹಾರ್ವೆಸ್ಟ್ ಮಾಡಿಕೊಂಡು ಆ ಸ್ಕಿನ್ನನ್ನು, that is a first step, harvest ಮಾಡಿ ನಾವು ಪ್ರೊಸೆಸ್ ಮಾಡಿ ನಾವು ಆಲ್ಮೋಸ್ಟ್ 1-1.5 ವರ್ಷದವರೆಗೂ ಅದು ಪ್ರಿಸರ್ವ್ ಮಾಡ್ಬೋದು. ಪ್ರಿಸರ್ವ್ ಮಾಡಿ ಇಟ್ಕೊಂಡು ಯಾವಾಗ ನೀಡ್ ಬರ್ತದೆ, ನೀಡ್ ಬೇಸಿಸು ಪೇಷಂಟ್ಸ್ಗೆ ಯೂಸ್ ಮಾಡ್ತೀವಿ.
ದಾನವಾಗಿ ಪಡೆದ ಚರ್ಮವನ್ನು ಸಂಸ್ಕರಿಸಿದ ಬಳಿಕ 5 ವರ್ಷಗಳವರೆಗೆ ಸುರಕ್ಷಿತವಾಗಿ ಇಲ್ಲಿ ಶೇಖರಣೆ ಮಾಡಲಾಗುತ್ತೆ. ಈ ಸಂಬಂಧ ಅತ್ಯಾಧುನಿಕ ಉಪಕರಣಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲಿರುವ ಮಹಾಬೋಧಿ ಸುಟ್ಟಗಾಯಗಳ ಚಿಕಿತ್ಸಾ ಕೇಂದ್ರಕ್ಕೆ ದಾಖಲಾದವರ ಜೊತೆಗೆ ಬೇರೆ ಆಸ್ಪತ್ರೆಗಳಲ್ಲಿ ದಾಖಲಾಗಿರುವ ಗಾಯಾಳುಗಳಿಗೂ ಲಭ್ಯತೆ ಅನುಸಾರ ಇಲ್ಲಿ ಚರ್ಮ ಒದಗಿಸಲಾಗುತ್ತೆ.
ಮರಣಾನಂತರ ಚರ್ಮದಾನ ಇದು ಇನ್ನೊಬ್ಬರ ಬದುಕಿಗೆ ಬೆಳಕು ನೀಡುವ ಮಹತ್ವದ ದಾನ. ಹೆಚ್ಚಿನ ಜನಜಾಗೃತಿಯಿಂದ ಇನ್ನಷ್ಟು ಜೀವಗಳನ್ನು ಉಳಿಸಲು ಸಾಧ್ಯ. ಚರ್ಮದಾನದ ಬಗ್ಗೆ ಪ್ರತಿಜ್ಞೆ ಕೈಗೊಳ್ಳುವವರು ಹಾಗೂ ದಾನಕ್ಕೆ ಸಂಬಂಧಿಸಿದಂತೆ ಸಹಾಯವಾಣಿ ಸಂಖ್ಯೆ 08026703633 ಅಥವಾ 24/7 ಸಹಾಯವಾಣಿ 8277576147ಕ್ಕೆ ಸಂಪರ್ಕಿಸಬಹುದಾಗಿದೆ. ಚರ್ಮದಾನಕ್ಕೆ ಸಂಬಂಧಪಟ್ಟಂತೆ ದಾನಿಗಳ ಕುಟುಂಬಕ್ಕೆ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಒಬ್ಬರ ಮರಣ ಇನ್ನೊಬ್ಬರ ಬದುಕಿಗೆ ಆಶಾಕಿರಣ. ಮೌನವಾಗಿ ಜೀವ ಉಳಿಸುವ ಸೇವೆ ಇದು BMCRI skin bank.